ಸೂಪರಾಗಿ ತರಕಾರಿ ರೊಟ್ಟಿ ಮಸ್ತಾಗಿ ಬಂದಿದ್ದಾವೆ. ಕ್ಯಾಬೇಜ್ ರೊಟ್ಟಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮೊಸರು ಮತ್ತು ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಮನೆಯಲ್ಲೇ ಇರುವಂಥ ಪದಾರ್ಥದಿಂದನೇ ಮಾಡ್ಬೋದು. ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೌದಾ?
ಅದು ಬೆಳೆದ ಚೆನ್ನಾಗಿ ಉಂಟು ಅದೇ.
ಅಲ್ಲ ನೋಡಿ ಫ್ರೆಂಡ್ಸ್, ಒಂದು ತೆಂಗಿನಕಾಯಿ ನೀರು ರಗಡ ಆಯ್ತು ಅವಳಿಗೆ ಕುಡಿಲಿಕ್ಕೆ.
ಇನ್ನೂ ಉಳಿತು.
ಸಾಕಾಯ್. ಅಯ್ಯೋ, ನನ್ನ ನೀರು.
ಇಲ್ಲ, ಚೆನ್ನಾಗಿ ಉಂಟು.
ಯಾಕೆ? ಅದು ಕೊಡು, ಕೊಡು ಈ ಕಡೆಗೆ.
ಕುಡಿಯ.
ಕೊಡು ನೀರು.
ಇದು.
ನೋಡಿ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಚೆನ್ನಾಗಿದ್ದೇವೆ ಅಂತಲೇ ಹೇಳಬೇಕಾಗಿದೆ. ನನಗೆ ಇನ್ನೂ ಕಿವಿ ನೋವು ಕಮ್ಮಿ ಆಗಿಲ್ಲ. ಕಿವಿ ಯಾಕೆ ನೋಯ್ತಾ ಇದೆ? ತಲೆನೋವು ಮಾತ್ರೆ ತೊಗೊಂಡ್ರೆ ಬೇಗ ಕಮ್ಮಿ ಆಗುತ್ತೆ. ತಲೆನೋವು ಮಾತ್ರೆ ತೊಗೊಳದಿದ್ರೆ ಕಮ್ಮಿ ಆಗಲ್ಲ. ಇದು ಎಲ್ಲ ಕಿವಿ ನೋವು ಬಂದು ಇದೆಲ್ಲ ನೋವು ಬರ್ತಾಯಿದೆ. ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಈಗ ನಾನು ಬೆಳಗ್ಗೆ ಕೆಲಸಕ್ಕೆ ಹೋಗಿ ಬಂದು ಏನೋ ಮಾಡ್ತಾ ಕೂತಿದ್ದೀನಿ ಫ್ರೆಂಡ್ಸ. ಇವತ್ತು ಮಧ್ಯಾಹ್ನ ಕಡೆಗೆ ಏನೂ ಮಾಡಿಲ್ಲ, ಬೆಳಗ್ಗೆದ್ದು ತಿಂಡಿ ಇದೆ. ಏನು ಮಾಡ್ತಾಯಿದ್ದೀನಿಪ್ಪ ಇವತ್ತು ಅಂತಂದರೆ, ರೆಸಿಪಿ ಬಂದು ಇದು ಮಾಡ್ತಾಯಿದ್ದೀನಿ. ನನಗೆ ಹೇಳಲಿಕ್ಕೆ ಬರ್ತಾಯಿಲ್ಲ. ಇದು ಕ್ಯಾಬೇಜ್ ರೊಟ್ಟಿ. ಕ್ಯಾಬೇಜ್ ರೊಟ್ಟಿ ಅಂದರೆ ಶ್ರೇಯನಿಗೆ ತುಂಬ ಇಷ್ಟ. ನಾವು ಯಾವಾಗಲೂ ಅವಾಗವಾಗ ಮಾಡ್ತಿರ್ತೀನಿ. ಸೇರ್ ಮಾಡ್ಕೊಂಡಿಲ್ಲ, ಅದಕ್ಕಾಗಿ ಈ ಸತಿ ಸೇರ್ ಮಾಡ್ತಾಯಿದ್ದೀನಿ. ಕ್ಯಾಬೇಜ್ ತಂದಿದ್ರು ಯಜಮಾನ್ರು ದೊಡ್ಡದೊಂದು. ಕ್ಯಾಬೇಜ್ ರೊಟ್ಟಿ ಮಾಡ್ತಾಯಿದ್ದೀನಿ. ಶ್ರೇಯ ಕೂಡ ಇದ್ದಾಳೆ ಫ್ರೆಂಡ್ಸ. ಈಗ ಬೇಗ ಬೇಗ ಕ್ಯಾಬೇಜ್ ರೊಟ್ಟಿ ಮಾಡಿ, ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಬಂದಿದೆ. ಮಧ್ಯಾಹ್ನ 12:30 ಆಗ್ತಾ ಬಂದಿದೆ. ರೆಸಿಪಿ ಆಗುತ್ತೆ, ಹಾಗೆ ಊಟಕ್ಕೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಈಗ ರೆಡಿ ಮಾಡ್ಕೋಬೇಕಿನ್ನು. ರೆಡಿ ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ನೋಡಿ, ಇಲ್ಲಿ ನಾನು ಕ್ಯಾಬೇಜ್ ರೊಟ್ಟಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಎರಡು ಹಂಚಿಟ್ಟಿದ್ದೆ, ಬೇಗ ಬೇಗ ಆಗಲಿ ಅಂತ. ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಅದಕ್ಕಾಗಿ. ಈಗ ಸಾಯಂಕಾಲನೂ ಕೂಡ ಆಗಿದೆ. ಎರಡು ಹಂಚಿಟ್ಟು ಬೇಯಿಸ್ತಾ ಇದ್ದೀನಿ. ಇಲ್ಲಿ ಎರಡು ಬಾಳೆ ಎಲೆಯಲ್ಲಿ ಕೂಡ ತಟ್ತಾ ಇದ್ದೀನಿ ನೋಡಿ. ನಾವು ಹಂಚಿಗೆ ಹಾಕುವಾಗ ಇದು ಸ್ವಲ್ಪ ಬಾಳೆ ಎಲೆ ಕಾಯಿತಲ್ಲ, ಬಾಳೆ ಎಲೆ ಮೇಲೆ ಮಾಡಿದ್ರೇ ಬೆಸ್ಟು. ಹಾಗಾಗಿ ನಾ ಬಾಳೆ ಎಲೆ ಮೇಲೇ ಲಟ್ಟಿಸಿ ತಟ್ಟಿ ಮಾಡಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿದೆ ಟೇಸ್ಟ್. ಹೇಗಿದೆ ಅಮ್ಮ? ನೋಡಿ, ಇಲ್ಲಿ ನಮ್ಮ ಮೇಡಮ್ ಅವ್ರು ತಿಂತಾ ಇದ್ದಾರೆ. ಹೇಗೆ ಬಂದಿದೆ? ಬಾಯಿ ಮಾತ್ರ ಬಿಡಂಗಿಲ್ಲ. ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಳೆ ಫ್ರೆಂಡ್ಸ್ ನಮ್ಮ ಹತ್ರ. ಆದರೆ ನಾವು ವಿಡಿಯೋ ಮಾಡ್ತೀನಿ ಅನ್ನೋದು ಏನಾದರೂ ಗೊತ್ತಾದರೆ ಸಾಕು ಅಲ್ಲ. ನಗ್ತಾಳೆ ಹಂಗೆ ನೋಡಿ ಅಲ್ಲೇ. ಮುಖ ಮೇಲೆ ಮಾಡು ನೋಡೋಣ ಸ್ವಲ್ಪ. ಬಾಯಿ ಕೆಟ್ಟದಾಳ ಫ್ರೆಂಡ್ಸ್, ಎಂತ ಮಾಡೋದು ನೋಡಿ. ಇಲ್ಲಿ ತಿಂತಾ ಇದ್ದಾಳೆ ನೋಡಿ, ಉಪ್ಪಿನಕಾಯಿ ಹಾಕ್ಕೊಂಡಿದ್ದಾಳೆ, ಮೊಸರು. ಉಪ್ಪಿನಕಾಯಿ ಹೇಗಿದೆ?
ಸ್ವೀಟ್ ನಾನೇ ಮಾಡಿದ್ದಲ್ಲ, ಲಿಂಬಿಕಾಯಿ ಉಪ್ಪಿನಕಾಯಿ ಅಲ್ಲ, ಸ್ವೀಟಾಗಿ ನಾನೇ ಮನೆಯಲ್ಲಿ ಹಾಕಿದ್ದು ಫ್ರೆಂಡ್ಸ್. ಅದು ಕೂಡ ಇಲ್ಲಿ ಕ್ಯಾಬೇಜು ಒಂದು ತಂದಿದ್ದೆ, ಅರ್ಧ ಕಟ್ ಮಾಡಿ ಅರ್ಧ ಇಟ್ಟಿದ್ದೀನಿ, ಅರ್ಧ ಅದ್ರದ್ದು ರೊಟ್ಟಿ ಮಾಡಿದ್ದೀನಿ ಇವತ್ತು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ. ಈಗ ಇದೊಂದಿಷ್ಟು ಬೇಯಿಸ್ಕೊತೀನಿ, ಇನ್ನೊಂದು ಎರಡು ಇದಾವಲ್ಲ ಅದಟ್ಟು ಬೇಯಿಸ್ತೇನೆ ಫ್ರೆಂಡ್ಸ್. ಒಂದು ಸ್ವಲ್ಪ ಲೇಟಾಗಿ ಬೇಯ್ತಾವು, ಚೆನ್ನಾಗಿ ಬೇಯಬೇಕು ಒಳಗಡೆ ಎಲ್ಲ. ತಿಳುನೇ ಆಗುತ್ತವೆ, ಏನು ದಪ್ಪ ಅಂತಲ್ಲ, ತಿಳು ಚೆನ್ನಾಗಿ ಹಾಕವು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲೆಲ್ಲ ಈಗ ಇದೆಲ್ಲ ಪಾತ್ರೆಗಳನ್ನ ಇಟ್ಟಿದ್ದೀನಿ, ಇದೊಂದಿಷ್ಟು ಪಾತ್ರೆ ತಿಕ್ತೇನೆ. ಈಗ ಚಹಾ ಮಾಡ್ತೇನೆ. ಚಹಾ ಮಾಡಿ ಕುಡಿದು ಈ ರೊಟ್ಟಿ ತಿಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ, ನಮ್ಮ ಅಮ್ಮರ ಮನೆ ಕಡೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ರೊಟ್ಟಿ, ತರಕಾರಿ ರೊಟ್ಟಿ ಮಾಡಲಿಕ್ಕಿಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದು ಬೌಲಿಂದ, ಮೆಜರ್ಮೆಂಟು ಬೌಲ್ ಬೇಕು ನಮಗೆ, ಬೌಲ್ ಇಲ್ಲದೆ ಮಾಡ್ಲಿಕ್ಕೆ ಬರೋಲ್ಲ. ಈ ಬೌಲಿಂದ 1.5 ಕಪ್ಪು ಇಲ್ಲಿ ಅವಲಕ್ಕಿನ ತೊಗೊಂಡು ನೆನೆಸಿಟ್ಟಿದ್ದೇನೆ. ಅದಕ್ಕೆ ನಾನು ನೋಡಿ ಇಲ್ಲಿ 4 ಕಪ್ಪು ಕ್ಯಾಬೇಜನ್ನು ತುರಿದಿದ್ದೇನೆ. ತುರಿ ಮಣಿ ಮೇಲೆ ನಾವು ಕೊಬ್ಬರಿ ಎಲ್ಲ ತುರಿತೀವಿ ನೋಡಿ, ಅದ್ರ ಮಣಿ ಮೇಲೆ ತುರಿದು ಇಟ್ಟಿದ್ದೇನೆ. ಅದನ್ನೆಲ್ಲ ಇದಕ್ಕೆ ಸೇರಿಸ್ತೇನೆ ನೋಡಿ. ನಾನೀಗ 4 ಕಪ್ಪಿದೆ ನೋಡಿ. ಇಲ್ಲಿ 4 ಕಪ್ ಕ್ಯಾಬೇಜ್ ಹಾಕಿದ ಮೇಲೆ 1 ಕಪ್ಪು ಗೋಧಿ ಹಿಟ್ಟು ನೋಡಿ, 1 ಕಪ್ ಗೋಧಿ ಹಿಟ್ಟು, 1 ಕಪ್ಪು ಜೋಳದ ಹಿಟ್ಟನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಒಂದು ಈರುಳ್ಳಿ ದೊಡ್ಡದು ಹೆಚ್ಚಿಟ್ಟಿರುವಂಥದ್ದು, ಒಂದು ಟೊಮೆಟೊ ದೊಡ್ಡದು ಹೆಚ್ಚಿಟ್ಟಿರುವಂಥದ್ದು, ಹಾಗೆ ಕರಿಬೇವು ಎಳೆದಿದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇಲ್ಲಿ ಕಟ್ ಮಾಡಿ ಸೇರಿಸ್ಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಸೇರಿಸ್ತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದನ್ನೀಗ ಸೈಡಿಗೆ ಎತ್ತಿಡ್ತೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, 1 ಇಂಚಷ್ಟು ಹಸಿ ಶುಂಠಿ, ಖಾರಕ್ಕನುಗುಣವಾಗಿ ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, 1.5 ಟೇಬಲ್ ಸ್ಪೂನಷ್ಟು ಓಂಕಾಳು ಅಂದರೆ ಅಜ್ವಾಯಿನ. ಈಗ ಇದನ್ನು ನಾನು ತರಿ ತರಿಯಾಗಿ ಮಿಕ್ಸಿ ಮಾಡ್ತೇನೆ. ನೋಡಿ, ಇಷ್ಟು ತರಿ ತರಿ ಆದರೆ ಸಾಕು. ಈಗ ಇಲ್ಲಿ ರುಬ್ಬಿರುವಂಥದ್ದೆಲ್ಲ ಇದಕ್ಕೆ ಇದೆಲ್ಲವನ್ನು ಹಾಕ್ತೇನೆ ನೋಡಿ.
ಇದನ್ನೆಲ್ಲ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಯಾಕೆ ಮೊದಲಿಗೆ ನೀರು ಹಾಕಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ, ಕ್ಯಾಬೇಜು ನೀರು ಬಿಡುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಅದು ಕೂಡ ನೀರು ಬಿಡುತ್ತೆ. ಹಾಗೆ ಅವಲಕ್ಕಿ ಕೂಡ ನಾವು ನೀರಲ್ಲಿ ತೋಯಿಸಿರೋದ್ರಿಂದ ಅದು ಕೂಡ ನೀರು ಬಿಡುತ್ತೆ. ಈಗ ಇದನ್ನೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಇಷ್ಟು ಮಿದುವಾದರೆ ಸಾಕು, ನಮಗೆ ಗೊತ್ತಾಗುತ್ತೆ. ಈ ಥರ ಕಲಸಿ ಈಗ ಎತ್ತಿಡ್ತೀನಿ. ಇದಕ್ಕೆ ನೀರು ಒಂದು ಚೂರು ಅಂದರೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಅಷ್ಟೇ ಮಿಕ್ಸ್ ಮಾಡಿದ್ದು. ನೀರು ಹಾಕದೇನೆ ಹಾಗೆ ನಾವು ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಬಾಳೆ ಎಲೆ ತೊಗೊಂಡಿದ್ದೀನಿ. ಆ ಬಾಳೆ ಎಲೆಗೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಸವರ್ಕೋತಾ ಇದ್ದೀನಿ. ನೀವು ಬಟರ್ ಪೇಪರು ಇದು ಏನಾದರೂ ಇದ್ದರೆ ಅದ್ರ ಮೇಲೆ ಲಟ್ಟಿಸ್ಬೋದು. ಏನೂ ಇಲ್ಲಂದರೆ ಒಂದು ಒಳ್ಳೆ ಬಟ್ಟೆ ಇರುತ್ತೆ ನೋಡಿ, ಆ ಬಟ್ಟೆ ಏನಾದರೂ ತೊಗೊಂಡು ಚೆನ್ನಾಗಿ ಇದನ್ನು ಮಾಡ್ಕೊಳ್ಳಿ. ಒದ್ದೆ ಬಟ್ಟೆ ಮಾಡಿ ಅದನ್ನು ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ಇಷ್ಟಿಟ್ಟು ತೊಗೊಂಡು ನಿಮಗೆ ಎಷ್ಟು ಸಾಧ್ಯನ ತೆಳುವಾಗುತ್ತೋ ಅಷ್ಟು ತೆಳುವನ್ನು ಲಟ್ಟಿಸ್ಕೊಳ್ಳಿ. ಇದು ತೆಳುವಾಗುತ್ತೆ, ನಾವು ಕ್ಯಾಬೇಜು ತುರಿದಿರೋದ್ರಿಂದ ತುಂಬ ತೆಳುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದು ಎಣ್ಣೆದು ನಿಮಗೆ ಬೇಡ ಅಂದರೆ ಡಯಟ್ನವ್ರಿಗೆ ತುಂಬಾ ಒಳ್ಳೆಯದು, ಹಾಗೆ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ ನನ್ನ ಮಸಾಲೆ ರೊಟ್ಟಿನ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ. ಈಗ ಇದನ್ನು ಬೇಯಿಸೋಣ ಬನ್ನಿ. ನೋಡಿ, ಇಲ್ಲಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಹಂಚಿಗೆ ಈ ಥರ. ಇಲ್ಲಾಂದರೆ ರೊಟ್ಟೆ ಬರಲ್ಲ ಚೆನ್ನಾಗಿ. ಅದಕ್ಕಾಗಿ ಇಲ್ಲಿ ಈಗ ಮಾಡಿಟ್ಟಿರುವಂಥ ರೊಟ್ಟೆನ ಅದ್ರ ಮೇಲೆ ಹಾಕ್ತೀನಿ ನೋಡಿ. ಈ ಥರ ಸ್ವಲ್ಪ ಬಿಟ್ಟು ನಾವು ತಿರುಗಿಸಿ ಹಾಕಬೇಕಾಗತ್ತೆ. ನೋಡಿ, ಇಲ್ಲಿ ಒಂದು 30 ಸೆಕೆಂಡ್ ಆದಮೇಲೆ ತೆಗಿತಾ ಇದ್ದೀನಿ. ಹೇಗೆ ಬಿಡುತ್ತೆ ನೋಡಿ, ತಾನಾಗೆ ಬರುತ್ತೆ ಅದು. ಏನು ನಾವು ಇದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ. ಇಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ನಾನು ಎಣ್ಣೆ ಹಾಕ್ತೀನಿ. ಎಣ್ಣೆ ಬೇಡ ಅನ್ನೋರು ನೀವು ಹಾಗೇನೂ ಬೇಯಿಸ್ಬೋದು, ಇಲ್ಲ ತುಪ್ಪ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರತ್ತೆ. ತುಪ್ಪ ಹಾಕಿ ಬೇಯಿಸಿದ್ರೆ ಅಂತೂ ಇನ್ನೂ ಮಸ್ತಾಗಿರುತ್ತೆ. ನೋಡಿ, ಇಲ್ಲಿ ಸ್ಲೋದಲ್ಲಿ ತೆಗೀರಿ, ಚೆನ್ನಾಗಿ ಬಿಟ್ಟು ಬರುತ್ತೆ ನೋಡಿ. ಈಗ ತಿರುಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತೆಗಿತೇನೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ತಿಳುನು ಅಷ್ಟೇ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಿದು. ಸರ್ವ್ ಮಾಡಿ ತೋರಿಸ್ತೇನೆ. ಸೂಪರಾಗಿ ತರಕಾರಿ ರೊಟ್ಟಿ ಮಸ್ತಾಗಿ ಬಂದಿದ್ದಾವೆ. ಕ್ಯಾಬೇಜ್ ರೊಟ್ಟಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮೊಸರು ಮತ್ತು ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಮನೆಯಲ್ಲೇ ಇರುವಂಥ ಪದಾರ್ಥದಿಂದನೇ ಮಾಡ್ಬೋದು. ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಕಿಟಕಿಯಾಗ ನಿಂತಾರ ನೋಡಿ ಇವರು. <laughs> ಇವ್ರಿಗೆ ಎಳ್ನೀರು ಬೇಕಾಗೈತಿ ಕುಡಿಯಾಕ ಈಗ ಬೋಂಡ ರೀ. ಬೆಳ್ದಾನ ನೋಡ್ರಿ ಅವು, ಬೆಳ್ದಂಗೆ ಕಾಣ್ಸತ್ತಾವ ನೋಡಾಕ್ರಿ. ಓ, ತಲೆ ಮೇಲೆ ಬಿದ್ದಿದ್ರಿ, ನಿಲ್ರಿ. ನೋಡಿ, ಒಂದು ಬೊಂಡ ಕಿಡಿದ್ರು ಬೆಳೆದಿದೆ. ಏನು ಮಾಡಿದೆ ನೋಡಾಕ ಕಟ್ ಮಾಡ್ತಾ ಇದ್ದಾರೆ. ಹೂವು ಕೈಯಾಗ ಜರ್ದೈತ್ರಿ, ಕೋಲ್ ಬಿಡ್ರಿ ಅದನ್ನ ರೀ. ಬೆಳ್ದೈತಿಲ್ರಿ? ಹಾಂ, ನಾ ಹೇಳಿದೆ ಅದಕ್ಕೆ ಬೆಳ್ದೈತಿ ಅತ್ರಿ. ಕಾಯಿ ನೋಡುವಾಗ ಗೊತ್ತಾಕ್ಕವ್ರಿ. ಅಲ್ಲ, ದಿನ ಕಾಯಿ ಸಿಪ್ಪಿ ತೆಗಿಯಕ್ಕೆ ಹೋಕ್ಕಿರಿ, ಎಲ್ಲ ಮಾಡ್ತೀರಿ. ಬೆಳ್ದೈತಿ, ಸಾಕು ಬಿಡ್ರಿ ಅದೊಂದು, ವೇಸ್ಟ್ ಮಾಡಬೇಡ್ರಿ. ಅಪ್ಪ ಮಗಳು ಸೇರ್ಕೊಂಡು. ಆಚೆ ಕಡೆದು ನೋಡ್ರಿ ರೀ, ಅಲ್ಲಿ ಎರಡದ ನೋಡ್ರಿ, ಅದ್ರಾಗಿಂದ ನೋಡ್ರಿ. ಶ್ರೇಯ ಮತ್ತು ನಾಲ್ಕು ಕಟ್ಟದ ಬಿಡ್ತಾನೆ. ಬೆಳೆದಿದೆ ಫ್ರೆಂಡ್ಸ್ ಇದು ತೆಂಗಿನಕಾಯಿ. ಯಜಮಾನ್ರು ಬೇರೆ ಕಾಯಿ ನೋಡ್ತಾ ಇದ್ದಾರೆ. ಜಾಗ ಚೇಂಜ್ ಮಾಡಿದ್ರು ಯಜಮಾನ್ರು, ಈಚೆ ಕಡೆ ಬಂದರು. ಅಲ್ಲಿ ಇಲಿ ಇನ್ನು ಮ್ಯಾಲೆ ಬೀಳ್ತೈತ್ರಿ. ಇಲಿ ಗೂಡು ಮಾಡಿ ಬರೀ ಇಲಿ ಎಲ್ಲ ತೆಂಗಿನಕಾಯಿ ತಿಂದು ಹಾಳು ಮಾಡತೈತಿ ಫ್ರೆಂಡ್ಸ್. ಅಲ್ಲಿ ಗೂಡು ನೋಡಿ ಹೇಗೆಲ್ಲ ಹಾವದು ಇದ್ದಿತ್ರಿ, ಇದ್ರೆ ಹೇಳಿಕ್ಕೆ ಬರಂಗಿಲ್ಲ. ಹಾಂ, ಕಾವು ಇರ್ಬೇಕು ನೋಡ್ರಿ, ಆ ಎಳೆವು ಇರ್ಬೇಕು. ಅವರೇ ಅವರೇ ಎರಡು. ಹಾಂ, ಅವಜ್. ಹಾಂ, ಅದನ್ನ ತೆಗೀರಿ. ಇದು ಬೆಳ್ದೈತೇನೋ ಅನ್ಸತೈತಿ. ಹಾಂ, ಬೆಳ್ದೈತ್ರಿ ಅದು, ಬೇಡ ರೀ. ಬೆಳ್ದಾವ್ರಿ ಅವು. ಅವು ಚೆನ್ನಾಗಿ ಕೂತಾವ ಬಿಡ್ರಿ ಅವು. ಇವು ಭಾಳ ಇದು ಅದಾವ ನೋಡ್ರಿ. ಹಾಕಿದ್ರೆ ಕೆಡೋರು ಒಂದ, ಇಲ್ಲಾಂದ್ರೆ ಬಿಡ್ರಿ. ಹೂವು ಇನ್ನೂ ಈ ಮನೆ ಕೆಲಸನ ಮುಗ್ದಿಲ್ಲ ಫ್ರೆಂಡ್ಸ್. ಒಂದು ಕಾಯಿ ಕೆಡಿಯಿದ್ರು ಯಜಮಾನ್ರು, ಕಟ್ ಮಾಡ್ತಾ ಇದ್ದಾರೆ ನೋಡಿ. ಎಳದು ತುಂಬ ಉಂಟಾ ಇದು? ತುಂಬ ಎಳಿದಿದೆ.
ಒಂಚೂರು ವಾರ ಹೋಗ್ಬೇಕು ನೋಡು.
ಇನ್ನೊಂದು ವಾರ ಹೋಗ್ಬೇಕ್ರೆ. ನಾಲ್ಗೆ ಕಚ್ಚಿ ಬೋಂಡ ಕೆತ್ತದ.
ನೋಡು.
ಹಾಂ, ತುಂಬ ಎಳೀದೈತಿ.
ಕೀಳಕ್ಕಿ ನೋಡಿ ಹೊಟ್ಟೆ ಮಾಡ.
ನೋಡಿ, ತುಂಬ ಎಳೀದಿದೆ. ಇರಲಿ, ಸಾಕು ಸಾಕು.
ಇದನ್ನ ತೆಗಿಲ್ಲ.
ಆಚೆ ಕಡೆದು ತೆಗೆದ್ರಲ್ಲ ಫ್ರೆಂಡ್ಸ್, ಅದ್ರಂದು ತುಂಬ ಎಳೆಯಿತು. ಇದ್ರಾಗಿಂದ ಒಂದು ನೋಡ್ತೇನೆ ಅಂತ ಇದ್ದಾರೆ, ನೋಡಲಿ. ಅಯ್ಯೋ, ಬೀಳೋದೇ ಇಲ್ಲ. ಅಯ್ಯೋ, ಎರಡಕ್ಕೂ ಪೆಟ್ಟು ಮಾಡಬೇಡ್ರಿ ಮತ್ತೆ. ನೋಡಿ, ಮ್ಯಾಗಿಂದ ಒಂದು ಎಳ್ನೀರು ವೇಸ್ಟ್ ಮಾಡಿದ್ರಿ ಯಜಮಾನ್ರು. ಬಿತ್ತದು ಫ್ರೆಂಡ್ಸ್, ಎಲ್ಲ ಒಡೆದು ಬಿಡ್ತು. ಏನು ಒಂದು ಗುಂಟಕರ ಸಿಕ್ಕು ಇಲ್ರಿ? ಚೆನ್ನಾಗಿ ಉಂಟಾ? ಬಿಸಾಕ್ಬಿಡ್ರಿ ಆ ಕಡೆ, ಮತ್ತೆ ಅಂತ ಮಾಡ್ತಾರೆ.
ಕೊಬ್ಬರಿ ಉಂಟ್ಲೇ.
ಕೊಬ್ಬರಿ ಗಿರಕ್ಕಿಲ್ರಿ.
ಉಂಟು.
ಕೈಗ್ರಿ.
ಹಂಗ.
ನೋಡಿ, ಇಲ್ಲೊಂದು ಬಿತ್ತು, ಇದು ಒಡೆದಿಲ್ಲ ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿ ಎಷ್ಟು ಗೂಡು ಕಟ್ಟಿದೆ. ಯಜಮಾನ್ರು ತೆಗಿತಾ ಇದ್ದಾರೆ. ಮೇಲ್ಗಡೆ ಗೊನೆ ಕೂಡ ಬಿಟ್ಟಿದ್ದಾವೆ. ಮತ್ತು ಈ ಥರ ಬಿಳಿ ರೋಗ ನೋಡಿ, ತೆಂಗಿನ ಗಿಡಕ್ಕೆ ಎಷ್ಟೊಂದು ರೋಗ ಬಿದ್ದಿದೆ ನೋಡಿ. ಕೆಟ್ಟ ಮೈ ತುರಿಸುತ್ತೆ ಇದು ಬೇಸಿಗೆಗೆ ಬಿದ್ದು ಬಿಟ್ಟರೆ. ಎಂತ ಮಾಡೋದು ನೋಡಿ, ಈ ಥರ ಬಿದ್ದಿದೆ. ಇಲ್ಲಿ ಕಾಣಿಸುತ್ತಾ ನಿಮಗೆ ಬಿಳಿ ರೋಗು? ಹುಳನೂ ಅಷ್ಟೇ ಇದು. ಅದಕ್ಕೆ ಯಜಮಾನ್ರದ್ದು ಈ ಕಡೆಗೆ ಬರುವಂಥ ಒಂದು ಎರಡು ತೆಗೇನಾತೀನಿ ಫ್ರೆಂಡ್ಸ್. ಸಾಕು ಬಿಡಿ ಏನು. ನೋಡಿ, ಹುಳ ಹಿಡ್ದೈತೈತೆ, ಯಜಮಾನ್ರು ಕಟ್ ಮಾಡೇ ಬಿಟ್ರು. ಏನು ಮಾಡೋದು ಹೇಳಿ, ಹುಳ ತೆಗೆದ್ರು ನೋಡಿ. ನೋಡಿ, ಒಂದು ಎಲೆ ಕೂಡ ಕಟ್ ಮಾಡಿದ್ರು ಯಜಮಾನ್ರು. ಪತ್ರೊಡೆ ಎಲೆ ಕಟ್ ಮಾಡಿದ್ರು ಯಜಮಾನ್. ನೋಡಿ, ಅವ್ರು ಅಲ್ಲಿ ಕೂತು ಎಳ್ನೀರಿಗೋಸ್ಕರ ದಾರಿ ನೋಡತ್ತಾರ. ನಾಳೆ ನಾಳೆ ಕುಡೀರಿ, ಇವತ್ತು ಕುಡಿಬೇಡ್ರಿ. ಈಗೆಂತದು
ಕೆತ್ತಿ ಕೊಡಕ್ಕೆ.
ಹಾಕಿ.
ಹೊಟ್ಟೆ ಮಾಡ್ಕೋತ ಹೇಳ್ತೀನಿ.
ಹೊಟ್ಟೆ ಮಾಡ್ಕೊಲ್ಲ, ಲೀಟರ್ ಕೆತ್ತಿ ತಗೋ. ಸ್ಪೂನ್ ಇದು ಚಾಕು ತಂದು ಮಾಡು. ಮತ್ತೆ ಯಾರು ಮಾಡಬೇಕು? ಯಾರು ಮಾಡಬೇಕು? ಅಷ್ಟು ಮರದಿಂದ ನಿಮ್ಮ ಪಾಪ ಹತ್ತಿ ಮೇಲ್ಗಡೆ ಹತ್ತಿ ಕಿತ್ತು ಕೊಟ್ಟಾರು, ಮತ್ತು ಮಾಡ್ಕೊಂಡು ಕುಡಿಲಿಕ್ಕೂ ಆಗೋದಿಲ್ವಾ? ಈ ಥರ ಮಕ್ಕಳಿದ್ರೆ ಎಷ್ಟು ದರ ಬೇಕು ನೋಡಿ. ಓ, ತೆಂಗಿನಕಾಯಿ ಒಣಗಿದ್ದು ಬಿತ್ತು ಒಂದು, ಆವಾಗಲೇ ಒಂದು ಬಿದ್ದಿತ್ತು, ಈಗ ಒಂದು ಬಿದ್ದಿತ್ತು ಫ್ರೆಂಡ್ಸ. ಮಾಮ ನೋಡಿ, ರೋಗ ನೋಡಿ ತೆಂಗಿನ ಗಿಡಗಳಿಗೆ. ಯಜಮಾನ್ರು ಕಡದ್ ರಾಶಿ ಹಾಕಿರಿ ಇಲ್ಲೆಲ್ಲ. ಈಗ ನೋಡಿ, ರೋಗ ಯಾವ ಥರ ಐತಿ. ಶಿ, ನಿಮ್ಮ ಅಂಗಿಗೆ ರೋಗ ನೋಡ್ರಿ, ತಲೆಯಾಗ ನೋಡ್ರಿ, ಇಲ್ಲೆಲ್ಲ ನೋಡ್ರಿ. ಶಿ, ಯಜಮಾನ್ರು ಚಂಡಿ ಬಿಟ್ರು ನೋಡಿ. ಎಳ್ನೀರು ಕೊಯ್ದು ಇನ್ನೆಲ್ಲದನ್ನು ಇದನ್ನು ಮಾಡಿ ಮತ್ತೆ ಈ ಮಗಳಿಗೆ ಕುಡಿಸ್ಬೇಕು. ಎಂಥದ್ದು ನೋಡಿ ಕೂತಿದ್ದಾಳೆ ನೀನೇನ. ಅದೊಂದು ಇದನ್ನು ಮಾಡ್ಕೊಂಡು ಕುಡಿಲಿಕ್ಕೆ ಆಗೋದಿಲ್ವಾ? ಅದನ್ನೂ ಎಲ್ಲ ಮಾಡಿಕೊಡ್ಬೇಕಾ ನಿಮ್ಮ ಪಪ್ಪಾನೇ? ಮಾಡ, ನಾನು ನೀರು ಬಿಡ್ತೇನೆ ಇಲ್ಲಿ ನೋಡಿ. ಇಲ್ಲಿ ನೀರು ಇಡಂದ್ರೆ ಈ ಥರ ನೀರು ಇಟ್ಟು ಹೋಗ್ಯಾಳ ನನ್ನ ಮಗಳು. ಅದಕ್ಕೆ ಈ ಕಡೆಗೆ ನೀರು ಬಿಡ್ತೇನೆ ಫ್ರೆಂಡ್ಸ್. ಈಗ ಈಗ ಅವಳಿಗೆ ಬೋಂಡ ಕೆತ್ತಿ ಕೊಡಲಿ, ಕುಡೀಲಿ ಅವಳು ಬೋಂಡ. ನೋಡಿ ನೋಡಿ, ಮಗಳಿಗೆ ಹೊಟ್ಟೆ ಮಾಡಿ ಸ್ಟಾ ತರ್ಲಿಕ್ಕೆ ಕಳಿಸಿದ್ದಾರೆ. ನನಗೆ ಅದನ್ನು ಒಂದು ಸ್ವಲ್ಪ ಈ ಥರ ಹೊಟ್ಟೆ ಮಾಡಿಕೊಡು. ನೀರು ಫುಲ್ ಐತ್ರಿ. ನೋಡಿ, ನೀರು ಕಾಣಿಸುತ್ತಾ ಫ್ರೆಂಡ್ಸ್? ಮೇಲೆ ಇದೆ. ಇದನ್ನು ತೆಗೀರಿ ಇದನ್ನು. ಹಾಂ, ನೋಡಿ, ನೀರು ಮೇಲೇನಿದೆ. ನಮ್ಮದು ಫುಲ್ ಇಷ್ಟು ದೊಡ್ಡ ತೆಂಗಿನಕಾಯಿ ಆದ್ರೂ ಫುಲ್ ನೀರು ಇರ್ತೈತಿಲ್ರಿ.
ಹೌದು, ಒಂದು ಹಾಳಾಯ್ತು.
ಹಾಂ, ಒಂದು ಹಾಳು ಮಾಡಿದ್ರಲ್ಲ ನೀವೇ ಹಾಳು ಮಾಡಿ, ಚುಚ್ಚಿ ಚುಚ್ಚಿ ಅದನ್ನು ಕೋಲು ಚುಚ್ಚಿ.
ಬಡಿತೇನಿದ್ದೀರ ಯಾರು?
<laughs> ನಾನು ಹೇಳಿಲ್ಲ ರೀ. ಜೋರ ಬಡಿ ಅಂದ್ರೆ ಹಂಗೆ ಅದು ಎಳಿ ಬಂದ್ ಬಂದ್ ಲೈಕ್ ಸ್ಟ್ರಾ ಸ್ಟ್ರಾ ಮಾಡಿಸ್ಕೊಂಬರಕ್ಕೆ ಹೋದ್ರೆ ಯಾರಿಗೆ ಗೊತ್ತು.
ಇಲ್ಲಿ ಫ್ಯಾಕ್ಟ್ರಿಗೆ ಅದನ್ನ ಬೈಕೆ.
ನೋಡಿ, ಇವ್ರಿಗೆ ಎಷ್ಟು ಸೌಕರ್ಯ ಮಾಡಿಕೊಡ್ಬೇಕು. ನಾನು ಇಷ್ಟೆಲ್ಲ ಮಾಡಿಕೊಡೋ ಸೀನೇ ಇಲ್ಲ.
ನೀ ಮಾಡಿಕೊಡುದು
ಹೌದಾ? ಈ ಲಾಗಲ್ಲಿ ಹೇಳ್ತಾರೆ ನೋಡು, ಶ್ರೇಯಾ ನಗ್ನಗ್ತಾ ಮಾತಾಡಿದಾಳೆ ಅಂತ ಕಮೆಂಟ್ ಬರ್ತಾವೆ. ಕುಡಿಲಿಕ್ಕತ್ತಿದ್ರೆ ಯಾರೂ ಬೇಡ. ಚೆನ್ನಾಗಿ ಉಂಟಾ? ಹಾಂ, ನಾನು ನೀರು ಹಾಕಿ ದಿನ ನೀರು ಹಾಕಿ ಹಾಕಿ ಬೆಳೆಸಿರೋದು, ಒಂದು ದಿನ ನೀರು ಬಿಡಲ್ಲ ನೋಡಿ. ಥಮ್ಸಪ್ ಕೊಡ್ತಾಳೆ ಮತ್ತೆ. ಹಾಂ, ಒಂದು ದಿನ ನೀರು ಬಿಡಲ್ಲ. ಇನ್ನು ನನ್ನ ಮಗ ಬಿಡ್ತಾನೆ, ಇವಳು ಬಿಡಲ್ಲಪ್ಪ. ಅಲ್ಲ,
ಡೈಲಿ ಬಂದು ಮೂರಾರು ದಿನ ಒಂದ್ ನೀರ್ ಬಿಟ್ಟು ಹೋಗ್ತಾರೆ.
ಅವ್ನು ಬಂದಾಗಾದ್ರೂ ಮಾಡ್ತಾನೆ ಇಲ್ಲಿ ಕೆಲಸ. ನೀನು ಬೈತಾನೇ ಇರ್ತೀನಿ, ನಂದು ಓದೋದಿದೆ.
ಹೋದಾಗ ಯಾರು ನೀರ್ ಹಾಕಿದ್ದು?
ಅವು ಒಂದೇ ಎರಡು ದಿನ ನಾವು ಹೋಗಿರೋದು, 4 ದಿನ, ಎರಡು ದಿನ ಬಂದದ್ರಲ್ಲಿ ನೀರು ಜಾಸ್ತಿ. ಹೌದಷ್ಟೇ. ಇಲ್ಲಿ ಒಂದು ಮಾಡ್ತಾಯಿದ್ದಾರೆ ಯಜಮಾನ್ರು. ಸ್ವಲ್ಪ ಬೈದೆ, ಮಗಳಿಗೆ ಮಾಡ್ಕೊಡ್ತೀರ ನನಗೆ ಇಲ್ಲ ಅಂಥೇಳಿ. ಅದಕ್ಕೆ ಮಾಡ್ತಾಯಿದ್ದಾರೆ.
ಕುಡಿತೇವೆ, ಚರಿಗೆ ಹಾಕ್ಲೆ.
ಚರಿಗೆ ಹಾಕ್ರಪ್ಪ ನಮಗೆ, ಹಾಗೆಲ್ಲ ಕುಡಿಲಿಕ್ಕೆ ಬರೋದಿಲ್ಲ ನೋಡಿ. ನೀರು ಬಿಡ್ತಾ ಬಿಡ್ತಾನೆ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಈಗ ಈ ಕಡೆ ಅಷ್ಟು ಇಲ್ಲೆಲ್ಲ ಬಿಡಬೇಕು ನೀರು, ಬಿಡ್ತೇನೆ ಈಗ. ಅಷ್ಟು ತುಂಬಾ ವಿಡಿಯೋ ಲೆಂತಿ ಆಗುತ್ತೆ ಅನಿಸುತ್ತೆ. ಹೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಹೂ ಮಸ್ತಾಗಿ ಬಂದಿದೆ ನಮ್ಮ ಗಿಡಕ್ಕೆ ಈಗ. ಅದಕ್ಕಾಗಿ ಇಲ್ಲಿ ಗೊಬ್ಬರ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನೆನೆ ಇಡ್ತೀನಿ ಹಾಕಲಿಕ್ಕೆ. ಇದರೊಳಗಡೆ ತೋರಿಸ್ತೀನಿ, ಕೆಳಗಡೆ ಕಾಣ್ತದೆ ಶೇಂಗಾದ ಹಿಂಡಿ ನೋಡಿ. ಇದು ಶೇಂಗಾದ ಹಿಂಡಿ, ಇದು ಪುಡಿ ಇರೋದು ನೆಲಕಡಲೆ ಹಿಂಡಿ. ನೆನೆ ಇಡ್ತೇನೆ ಈಗ ನೀರು ಹಾಕಿ. ನಾಳೆ ಹಾಕಬೇಕು, ಒಂದು 24 ಗಂಟೆ ನೆನಿಬೇಕು ಚೆನ್ನಾಗಿ. ನೆನೆದ ನಂತರ ಈ ಗಿಡಗಳಿಗೆಲ್ಲ ಹಾಕ್ತೇನೆ ಫ್ರೆಂಡ್ಸ್. ಹಾಕುವಾಗ ಸಿಗ್ತೇನೆ. ಹೂವಂತೂ ಸೂಪರ್ ಇದೆ ಹೂವು ನೋಡಿ. ಇದು ಲೈಟ್ ಪಿಂಕ್, ತುಂಬ ವೈಟ್ ಪಿಂಕ್ ಇದೆ, ಅಷ್ಟು ಲೈಟಲ್ಲ. ಇಲ್ಲಿದೆ ಲೈಟ್ ಪಿಂಕು. ಈಗ ಇದನ್ನೆಲ್ಲ ಕಟ್ ಮಾಡಬೇಕು. ಇಲ್ಲೊಂದು ಬಿದ್ದಿದೆ, ಕಟ್ ಮಾಡಬೇಕು. ಇಲ್ಲಿ ನೋಡಿ ಈ ಥರ ಹೂಗಳು. ಕಮಲದ ಹೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮತ್ತು ಎಲ್ಲ ಗಿಡಗಳು ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಕಾಣ್ತಿರ್ಬೋದು ಮೊಗ್ಗಿ ಬಂದು. ಈಗ ವಿಡಿಯೋ ಸ್ಟಾಪ್. ಹೌದಾ?
ಅದು ಬೆಳೆದ ಚೆನ್ನಾಗಿ ಉಂಟು ಅದೇ.
ಅಲ್ಲ ನೋಡಿ ಫ್ರೆಂಡ್ಸ್, ಒಂದು ತೆಂಗಿನಕಾಯಿ ನೀರು ರಗಡ ಆಯ್ತು ಅವಳಿಗೆ ಕುಡಿಲಿಕ್ಕೆ.
ಇನ್ನೂ ಉಳಿತು.
ಸಾಕಾಯ್. ಅಯ್ಯೋ ನನ್ನ ನೀರು.
ಇಲ್ಲ, ಚೆನ್ನಾಗಿ ಉಂಟು.
ಯಾಕೆ ಅದು ಕೊಡು, ಕೊಡು ಈ ಕಡೆಗೆ.
ಕುಡಿಯ.
ಕೊಡು ನೀರು. ನೋಡಿ ಫ್ರೆಂಡ್ಸ್, ನಾನು ಈ ಥರ ನೀರು ಚರಿಗೆ ಹಾಕಿಸ್ಕೊಂಡಿದ್ದೀನಿ. ಅಲ್ಲಿದೆ ಅದು ಬೆಳೆದಿದೆ, ಕಾಯಿ ಕೊಬ್ಬರಿ ಇದೆ ಉಂಟು ಅದರಲ್ಲಿ.
ಎಂತ ಕೊಬ್ಬರಿ ಇಲ್ಲ ಅದ್ರಲ್ಲಿ.
ಹಾಂ, ಬೆಳೆದಿದೆಯಲ್ಲ ನೋಡಿ. ಮಗಳು ಸಾಕಾಗಿ ಬಿಟ್ಟ ಮೇಲೆ ಇವ್ರು ಕುಡಿತಾ ಇದ್ದೀರಿ. ಸಾಕಾಯ್ತು? ಅಷ್ಟು ದೊಡ್ಡದು, ಅಷ್ಟು ನೀರಿತ್ತಾ?
ಮತ್ತೆ ಫುಲ್ ಐತಕ್ಕ.
ನೀನು ಒಂದಿನ ಕುಡಿತೆ ಅಷ್ಟೇ.
ಹೌದು, ನಾನು ಸಂಜೆನ ಕುಡಿತೀನಿ ಎಳ್ನೀರು, ಒಂದು ಎಳ್ನೀರು. ಆಯ್ತು ಬಿಡಿ, ಸಾಕಲ್ಲ? ಆಯ್ತಲ್ಲ, ತೃಪ್ತಿ ಆಯಿತು?
ಭಾಳ ಪಚ್ಚ.
ತೃಪ್ತಿ ಆಯ್ತಾ?
ಒಳ್ಳೆ ರುಚಿ ಉಂಟು.
ರುಚಿ ಉಂಟಲ್ಲ ರೀ. ಹಾಂ, ಅದೇ ನಾವು ಬೆಳೆಸಿರೋ ಗಿಡದಿಂದ ಕುಡಿದ್ರೇ ನಮ್ಗೆ ಖುಷಿ. ಅದು ಬೇರೆಯವ್ರು ತಂದು ಮಾರಿದ್ದು ಕುಡಿದ್ರೆ ಇನ್ನೂ ನೀರಿದ್ರೆ ಹಾಂ, ಅದು ಎಳಿದೈತಿ, ಕೊಬ್ಬರಿ ಇಲ್ಲ. ಇಷ್ಟರಲ್ಲಿ ನಮಗೆ ಇಷ್ಟೆಲ್ಲ ಎಳ್ನೀರು ಗಿಡದಿಂದ ಕಿತ್ತು ಒಡೆದು ಕೊಡ್ಬೇಕಾದ್ರೆ ನಮ್ಮ
ಏ, ಇದ್ರಲ್ಲಿ ಏನು ಇಲ್ಲೇ ಇಲ್ಲ.
ಕುಂಟು ಕೊಡು.
ಮನೆಯವ್ರು ಚಂಡಿ ನೋಡಿ, ಡ್ರೆಸ್ ಎಲ್ಲ ಚಂಡಿ ಆಯಿತು. ಕಳೆದು ಹೋಗ್ಬಿಡ್ರಿ, ಕಳೀರಿ ಎಲ್ಲ ಚಂಡಿ ಹುಳ, ಅವು ತೆಂಗಿನ ಗಿಡದ ಹುಳ ಅದೆಲ್ಲ ಅದಾವು ಫ್ರೆಂಡ್ಸ. ಈಗ ನಾನಿದೆ ಅಷ್ಟೇ.
ಬೋಡ ನಿಕ್ಕ.
ಅಲ್ಲಿ ನೋಡಿ ಕೊಬ್ಬರಿ ತಿಂತಾ ಇದ್ದಾಳೆ, ಬಡ ನೆಕ್ಕ ಅಂತ ಹೇಳ್ಕಿರಿ ಅಂತ. ಏನು ಏನು ಹೇಳು,
ಬೋಡ ಅಮ್ಮ ತಿನ್ರಿಗೆ ಬೋಡ ಕೇಳ. ಬೋಡ ಬೋಡ ಮೈರೆಗೆ ಅಲ್ಲ ಸೂಪರ್ ಉಂಟು.
ತಿಳು ಮಾತಾಡ್ತಾ ಇದ್ದಾರೆ. ಆಯಿತು ಫ್ರೆಂಡ್ಸ್, ಈಗ ಹಾಂ ಫೋಟೋ ತೆಗೆದು ನಮ್ಮ ತಮ್ಮನಿಗೆ ಬಿಡೋವಳು ನೋಡಿ, ಎಷ್ಟು ಇದ್ದು ಇದ್ದಾಳೆ ಅವಳು.
ಇದು ಚೆನ್ನಾಗಿ ಟೈಮ್.
ಅವನಿಗೆ ನಾ ಎಳ್ನೀರು ಕುಡಿದ್ನಿ ಅಂತ ಹೇಳಿ ಅವ್ನು ಬೈಸ್ಕೊತಾಳೆ ಅವನ ಕಡೆಯಿಂದ.